ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಇವತ್ತು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಒಂದು ಆರಾಧನೆ ಸ್ನೇಹಿತರೆ. ನವದುರ್ಗೆಯರಲ್ಲಿ ನಾಲ್ಕನೇ ಅವತಾರ ಕೂಷ್ಮಾಂಡ ದೇವಿಯ ಒಂದು ಅವತಾರ ಸ್ನೇಹಿತರೆ. ಕೂಷ್ಮಾಂಡ ದೇವಿಯ ಅವತಾರ ದಿನ ವಿಶೇಷತೆ ಹೇಳೋದಾದರೆ, ತಾಯಿ ತನ್ನ ಭೂಮಿಯನ್ನು ತನ್ನ ಒಡಲಿನಲ್ಲಿ ಇಟ್ಕೊಂಡಿರುವಂತಹ ಒಂದು ಅರ್ಥವನ್ನು ಈ ಕೂಷ್ಮಾಂಡ ದೇವಿಯ ಅರ್ಥ ಆಗಿ ಬಿಂಬಿಸ್ತಾರೆ ಸ್ನೇಹಿತರೆ. ಕೂಷ್ಮಾಂಡ ದೇವಿ ತನ್ನ ಪ್ರೀತಿಯಿಂದ ಇಡೀ ಜಗತ್ತಿನ ಒಂದು ಅಂಧಕಾರವನ್ನು ಬೆಳಕಿನತ್ತಗೆ, ಅಂಧಕಾರವನ್ನು ತೊಲಗಿಸಿ ಬೆಳಕಿನೆಡೆಗೆ ಮುನ್ನುಗ್ಗಿಸುವಂತಹ ಮಹಾತಾಯಿ ಸ್ನೇಹಿತರೆ. ಇವತ್ತು ಆ ಒಂದು ಇವತ್ತಿನ ದಿನ ಬನ್ನಿ, ನಮ್ಮ ಮನೆಯಲ್ಲಿ ಯಾವ ರೀತಿ ಇತ್ತು ನವರಾತ್ರಿಯ ನಾಲ್ಕನೇ ದಿನದ ಪೂಜೆ, ಹಾಗೆ ಅದರ ದಿನ ವಿಶೇಷತೆ ಯಾವ ರೀತಿ ಇತ್ತು ಅನ್ನೋದನ್ನು ನೋಡ್ಕೋಣ ಸ್ನೇಹಿತರೆ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಪೂಜೆಯಲ್ಲಿ ಏನಾದರೂ ನಾನು ಹೇಳಿದಾಗೆ ತಪ್ಪುಗಳಿದ್ದರೆ ಅದನ್ನು ಕೂಡ ಸ್ವೀಕರಿಸುವಂತಹ ಮನಸ್ಸು, ಏನಾದರೂ ತಪ್ಪುಗಳಿದ್ದರೆ ಅದನ್ನು ಕೂಡ ತಿಳಿಸಿ. ಹಾಗೆ ಒಂದು ಮೂರು ದಿನದಿಂದನೂ ಕೂಡ ಬಿಡದೇ ಇರುವಂತಹ ಮಳೆ ಇವತ್ತು ಬಿಟ್ಟಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋ ಅಂಥ ಪ್ರಯತ್ನವೂ ಕೂಡ ಸಾಧ್ಯ ಆಯಿತು ಇವತ್ತು. ನಮ್ಮ ದೇವಸ್ಥಾನನೂ ಕೂಡ ಜೀರ್ಣೋದ್ಧಾರದ ಪ್ರಕ್ರಿಯೆ ಇರೋದ್ರಿಂದ ನೆಕ್ಸ್ಟ್ ಮಂತ್ ನವೆಂಬರ್ 12 ಮತ್ತು 13ಕ್ಕೆ ಅದರ ಓಪನಿಂಗ್ ಕಾರ್ಯನೂ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಅಲ್ಲಿನ ಒಂದೆರಡು ಕ್ಲಿಪ್ಪಿಂಗುಗಳು ಕೂಡ ಈ ವಿಡಿಯೋ ಎಂಡಲ್ಲಿ ಇದೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಓಡಿಸ್ದೆ ವಿಡಿಯೋನ ನೋಡಿ. ಏನಾದರೂ ತಪ್ಪು ಅಂತ ಕಂಡು ಬಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನೋಡ್ಕೊಂಬರೋಣ ಸ್ನೇಹಿತರೆ, ನಮ್ಮ ಮನೇಲಿ ಯಾವ ರೀತಿ ಇತ್ತು ಇವತ್ತು. ಹಾಗೆ ಇನ್ನೊಂದು ಪ್ರಸಾದದ ವಿಚಾರ ಬಂದರೆ ಇವತ್ತು ರಸಾಯನ ಪ್ರಸಾದ. ಜಾಸ್ತಿ ಇವತ್ತಿನ ದಿನ ಏನು ಸ್ವೀಟ್ ಮಾಡಲಿಕ್ಕೆ ಹೋಗಲಿಲ್ಲ, ರಸಾಯನ ಮತ್ತು ತೆಂಗಿನಕಾಯಿ. ನಾನು ತಿಳ್ಕೊಂಡಿರೋ ಅಂಥ ಒಂದು ಇದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ನಾನು ತಿಳ್ಕೊಂಡಿರುವಂಥ ಒಂದು ವಿಚಾರ ಏನಪ್ಪ ಅಂತಂದರೆ, ತೆಂಗಿನಕಾಯಿ ಬಾಳೆಹಣ್ಣು ದೇವರಿಗೆ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು ಮತ್ತು ಶುದ್ಧವಾಗಿರ್ತಕ್ಕಂಥದ್ದು ಅಂತ. ಅದಕ್ಕೆ ಒಂದೇ ಒಂದು ಉದಾಹರಣೆ ಏನಪ್ಪ ಅಂತಂದರೆ, ಬೇರೆ ಎಲ್ಲ ಹಣ್ಣುಗಳು ಕೂಡ ಬೀಜದಿಂದಲೇ, ಅಂದರೆ ಈಗೇನಾದರೂ ಹಕ್ಕಿ ಪಕ್ಷಿಗಳು ತಿಂದಿರ್ತಕ್ಕಂಥ ಬೀಜ ಎಲ್ಲಾದರೂ ಇದ್ದರೆ ಅದರಿಂದ ಗಿಡಗಳು ಹುಟ್ಟುತ್ತೆ ಸ್ನೇಹಿತರೆ. ಆದರೆ ತೆಂಗಿನಕಾಯಿ ಇಡೀ ಕಾಯಿಯನ್ನೇ ನಾವು ಭೂಮಿಗೆ ಹಾಕಬೇಕು. ಇಡೀ ಕಾಯಿಯನ್ನು ಭೂಮಿಗೆ ಹಾಕಿದರೆ ಮಾತ್ರ ತೆಂಗಿನ ಗಿಡ ಬರೋದು, ತೆಂಗಿನಕಾಯಿ ನಮಗೆ ಸಿಗೋದು ಸ್ನೇಹಿತರೆ. ಹಾಗೆ ಬಾಳೆಹಣ್ಣು ಅಷ್ಟೇ, ಬೀಜದಿಂದ ಬಾಳೆ ಗಿಡ ಯಾವತ್ತಿಗೂ ಕೂಡ ಹುಟ್ಟಲ್ಲ, ಇಡೀ ಬಾಳೆ ಗಿಡನೇ ತಂದುಬಿಟ್ಟು ಹಾಕಬೇಕು ಸ್ನೇಹಿತರೆ. ಆ ಒಂದು ಅಂದರೆ ಎಂಜಲು ಮಾಡದೇ ಇರೋವಂತಹ ವಸ್ತುವಿನಿಂದ ನಾವು ದೇವರಿಗೆ ನೈವೇದ್ಯವನ್ನು ಮಾಡ್ತಾ ಇದ್ದೀವಿ. ಎಷ್ಟು ಖುಷಿ ಅಲ್ವಾ? ಇದು ಕೂಡ ನನಗೆ ತಿಳ್ಕೊಂಡಾಗ ನಿಜವಾಗ್ಲೂ ಹೌದಾ, ಇದ್ರ ಹಿನ್ನೆಲೆ ಇಷ್ಟೆಲ್ಲ ಇದೆಯಾ ಅಂತ ಅನ್ನಿಸ್ತು ಸ್ನೇಹಿತರೆ. ಇದರಲ್ಲಿ ಏನಾದರೂ ತಪ್ಪಿದರೆ ತಿಳಿಸಿ. ಹಾಗೆ ಬನ್ನಿ ನೋಡೋಣ ನಮ್ಮ ಪೂಜೆ ಯಾವ ರೀತಿ ಆಯಿತು ಇವತ್ತು. ಇವತ್ತು ಕೂಷ್ಮಾಂಡ ದೇವಿಯ ನಾಲ್ಕನೇ ಅವತಾರ.
ಸಾರಿ, ದುರ್ಗಾದೇವಿಯ ನಾಲ್ಕನೇ ಅವತಾರ ಕೂಷ್ಮಾಂಡ ದೇವಿ. ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ರೀತಿ ಇತ್ತು ಇವತ್ತಿನ ಪೂಜೆ. ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದೆ. ಹಾಗೆ ಲತಾ ಆಂಟಿ ಕೂಡ ಬಂದಿದ್ದರು, ಅವರಿಗೂ ಕೂಡ ಕುಂಕುಮ ಕೊಟ್ಟೆ. ಹಾಗೆ ಆಂಟಿನೂ ಕೂಡ ಬಂದಿದ್ದರು ಇವತ್ತು, ಅವರಿಗೂ ಕೂಡ ಕುಂಕುಮ ಕೊಟ್ಟೆ. ಇಬ್ಬರು ಅತಿಥಿಗಳು ಬಂದಿದ್ದರು ಇವತ್ತು ಕುಂಕುಮಕ್ಕೆ. ಇದು ತುಂಬ ಖುಷಿ ಆಯಿತು. ಬನ್ನಿ ಸ್ನೇಹಿತರೆ, ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಬನ್ನಿ ನೋಡೋಣ ಪೂಜೆ ಯಾವ ರೀತಿ ಇತ್ತು.
ಇವತ್ತಿನ ದಿನದ ಬಣ್ಣ ಬಂದುಬಿಟ್ಟು ಆರೆಂಜ್, ಕೇಸರಿ ಕಲರ್ ಸ್ನೇಹಿತರೆ. ಕೇಸರಿ ಕಲರಿಂದ ಹೂವು, ಚೆಂಡು ಹೂವು, ಬಟ್ ನನಗೆ ಅದು ಸಿಗಲಿಲ್ಲ. ಹಾಗಾಗಿ ಇದು ಕೂಷ್ಮಾಂಡ ದೇವಿಯ ಒಂದು ಕೋಟ್ಸ್ ಸ್ನೇಹಿತರೆ. ಇದರಲ್ಲಿ ಏನಿದೆಯಪ್ಪ ಅಂತಂದರೆ, ಕೂಷ್ಮಾಂಡ ದೇವಿ ನವದುರ್ಗಿಯರಲ್ಲಿ ನಾಲ್ಕನೆಯವರು. ಕೂಷ್ಮಾಂಡ ಪದದ ಅರ್ಥ ಅಂದರೆ, ಕೋ ಅಂದರೆ ಸಣ್ಣ, ಊಷ್ಮ ಅಂದರೆ ಶಕ್ತಿ, ಅಂಡ ಅಂದರೆ ಗರ್ಭ ಎನ್ನತ್ತೆ ಎಂತಕ್ಕಂಥ ಅರ್ಥವಿದೆ ಸ್ನೇಹಿತರೆ. ಹಾಗೆ ಅಂದರೆ ಭೂಮಂಡಲವನ್ನು ತಾಯಿ ಕೋಷ್ಮಾಂಡಳು ತನ್ನ ಒಡಲಿನಲ್ಲಿ ಇಟ್ಟುಕೊಂಡಿದ್ದಾಳೆ ಅಂತ ಹೇಳಲಾಗುತ್ತೆ. ಈ ತಾಯಿಯು ತನ್ನ ನಗುವಿನಿಂದ ಇಡೀ ಜಗತ್ತಿನ ಅಂಧಕಾರವನ್ನು ತೊಳೆದು ಬೆಳಕಿನೆಡೆಗೆ ಸಾಗಿಸ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಇವತ್ತಿನ ದಿನದ ಕಲರ್ ಹೇಳಿದಾಗೆ ಆರೆಂಜ್ ಕಲರ್. ಆರೆಂಜ್ ಕಲರಿನ ಬ್ಲೌಸ್ ಪೀಸನ್ನು ತಾಯಿಗೆ ಏರಿಸ್ಬಿಟ್ಟು ನಾವು ಕೂಡ ಆರೆಂಜ್ ಕಲರ್ ಸೀರೆನ ಉಟ್ಕೊಂಡು ಪೂಜೆನ ಮಾಡ್ಕೊಂಡ್ವಿ ಸ್ನೇಹಿತರೆ. ಇವತ್ತಿನ ದಿನದ ಪ್ರಸಾದ ಅಂತ ಹೇಳಿದಾಗೆ ರಸಾಯನ ಮತ್ತು ತೆಂಗಿನಕಾಯಿ. ನಾನು ನಿಜವಾಗ್ಲೂ ತೆಂಗಿನಕಾಯಿನ ನಿಮಗೆ ಹೇಳಿದೆ, ಇಡೀ ಕಾಯಿಯನ್ನು ಹಾಕಿದರೆ ಮಾತ್ರ ತೆಂಗಿನ ಗಿಡ ಹುಟ್ಟೋದು ಅಂತ. ನಿಜವಾಗ್ಲೂ ಇದ್ರದ್ದು ನಾನು ತಿಳ್ಕೊಂಡಾಗ ಇದರ ವಿಶೇಷತೆ ಇಷ್ಟೊಂದೆಲ್ಲ ಇದೆಯಾ, ಇಷ್ಟು ದಿನ ಇದ್ರ ಮಹತ್ವನೇ ನಮಗೆ ಗೊತ್ತಿರಲಿಲ್ವಲ್ಲ ಅಂತ. ಖಂಡಿತ ಸ್ನೇಹಿತರೆ, ನಾವು ತಿಳ್ಕೊಳೋದು ಎಷ್ಟೆಲ್ಲ ಇದೆ ಅಲ್ವಾ. ಒಂದು ಆ ಸಾಗರದಲ್ಲಿ ಒಂದು ಹನಿಯಷ್ಟನ್ನು ಮಾತ್ರ ನಾವು ಕಲ್ತಿದ್ದೀವಿ, ಇನ್ನು ಸಾಗರದಷ್ಟು ಇದೆ ಕಲಿಯೋ ಅಂಥದ್ದು. ಇವತ್ತಿನ ದಿನ ಲಕ್ಷ್ಮೀ ದೇವಿಯ ಒಂದು, ಅಂದರೆ ಮೊದಲ ನಾನು ಮುಂಚೆ ಹೇಳಿದಾಗೆ ಮೊದಲ 3 ದಿನ ದುರ್ಗಾ ಮಾತೆಗೆ, ಎರಡನೇ 3 ದಿನ ಲಕ್ಷ್ಮೀ ಮಾತೆಗೆ, ಮೂರನೇ 3 ದಿನ ಸರಸ್ವತಿ ಮಾತೆಗೆ ಅಂತ ಪುರಾಣ ಐತಿಹಾಸಿಕ ಪುರಾಣಗಳು ಹೇಳ್ತದೆ. ಹಾಗಾಗಿ ಲಕ್ಷ್ಮೀ ದೇವಿ ಆಗಿರೋದ್ರಿಂದ ಲಕ್ಷ್ಮೀ ದೇವಿ ಅಲಂಕಾರ ಪ್ರಿಯ ಸ್ನೇಹಿತರೆ. ಹಾಗಾಗಿ ಒಂದು ಒಡವೆ ಕೂಡ ಹಾಕ್ಕೊಂಡೆ. ಹಾಗೆ ತಾಯಿ ಮುಖವಾಡಕ್ಕೆ ಅಲಂಕಾರ ಮಾಡಿಲ್ಲ, ಬಟ್ ಇವಾಗ ತೆಗೆದು ಅದನ್ನು ಮಾಡಬಹುದೋ ಇಲ್ವೋ ನನಗೂ ಕೂಡ ಗೊತ್ತಿಲ್ಲ. ಏಕೆಂದರೆ ಒಂದು ಸಲ ಇಟ್ಟಮೇಲೆ ಅದನ್ನು ತೆಗೆಯೋ ಅಂಥ ಒಂದು ಪ್ರಮೇಯ ಇಲ್ಲ ಸ್ನೇಹಿತರೆ. ಬಟ್ ಗೊತ್ತಿಲ್ಲ ತೆಗೆದ್ಬಿಟ್ಟು, ಏಕೆಂದರೆ ತೆಂಗಿನಕಾಯಿ ಇರುತ್ತೆ, ಜಸ್ಟ್ ಮುಖವಾಡ ಅಷ್ಟೇ ಅಲ್ವಾ ತೆಗೆಯೋದು ಅಂತ ಅಂದ್ಕೊಂಡ್ರು ಮನಸ್ಸಿಗೆ ಯಾಕೋ ಒಪ್ಪಿಗೆ ಆಗ್ತಾಯಿಲ್ಲ, ತೆಗೆದು ಅಲಂಕಾರ ಮಾಡಿ ಇಡಲಿಕ್ಕೆ ಮನ್ಸು ಬರ್ತಾಯಿಲ್ಲ. ಅವತ್ತು ತುಂಬ ಅರ್ಜೆಂಟಲ್ಲಿ ಹಾಗೇ ಇಟ್ಬಿಟ್ಟೆ. ಅದನ್ನು ತೆಗೆದು ಅಲಂಕಾರ ಮಾಡಿ ಇಡ್ಬೋದಾ? ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ಅದನ್ನು ತಿಳಿಸಿ. ಏಕೆಂದರೆ ಗೊತ್ತಿಲ್ಲ, ಒಂದು ಸಲ ಇಟ್ಮೇಲೆ ತೆಗಿಬೋದೋ ಇಲ್ವೋ ಅನ್ನೋದು ಕೂಡ. ಅಂದರೆ ಬರೀ ಮುಖವಾಡನ ಅಷ್ಟೇ ಸ್ನೇಹಿತರೆ, ತೆಂಗಿನಕಾಯಿ ಎಲ್ಲ ಬರೀ ಮುಖವಾಡನ ತೆಗೆದ್ಬಿಟ್ಟು ಅಲಂಕಾರ ಮಾಡಿ ಇಡ್ಬೋದಾ? ಅದು ತಿಳಿಸಿ, ಏನಾದರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ.
ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ನಮ್ಮೂರ ದೇವಸ್ಥಾನನೂ ಕೂಡ ಜೀರ್ಣೋದ್ಧಾರದ ಪ್ರಕ್ರಿಯೆ ಮುಗಿದು ಇವಾಗ ಓಪನಿಂಗ್ ಹಂತಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಮಗ ಎಲ್ಲ ನೈವೇದ್ಯಕ್ಕೆ ಎಡೆಮಣಿ ಇಟ್ಬಿಟ್ಟು ರೆಡಿ ಮಾಡ್ತಾ, ಅದಕ್ಕೆಲ್ಲ ಹೂವು ಹಾಕ್ಬಿಟ್ಟು ಡಿಸೈನ್ ಮಾಡಿ ರೆಡಿ ಮಾಡ್ತಾಯಿದ್ದಾನೆ ಅವನು. ಅಂದರೆ ಅವನಿಗೆ ಖುಷಿ ಏನೋ ಒಂಥರ. ಪೂಜೆಗಳು ಅಂತಂದ್ರೂ ಅಷ್ಟೇ, ಅವನು ಭಾಳ ಖುಷಿಯಿಂದನೇ ಇಷ್ಟಪಟ್ಟು ಪೂಜೆಗೆ ಏನೇ ಇದ್ರೂ ಕೂಡ ರೆಡಿಯಾಗಿ ಬಂದುಬಿಡ್ತಾನೆ ಪೂಜೆಗೆ. ಅದೊಂದು ಮಾತ್ರ ನನಗೆ ಭಾಳ ಖುಷಿಯಾಗುತ್ತೆ ಸ್ನೇಹಿತರೆ. ಇದು ನಮ್ಮ ಊರಿನ ದೇವಿ ಕೋಡಿಲಕ್ಕಮ್ಮ ಕೆಂಚಪ್ಪ ಹಾಗೂ ದೂತ್ರಾಯ ದೇವಸ್ಥಾನದಲ್ಲಿ ಇದು ನೀನು ಒಳಗಡೆ ಫಿಕ್ಸ್ ಮಾಡಿಲ್ಲ ಸ್ನೇಹಿತರೆ, ಇಟ್ಟಿಲ್ಲ. ಏಕೆಂದರೆ ದೇವಸ್ಥಾನ ಜೀರ್ಣೋದ್ಧಾರ ಇರೋದ್ರಿಂದ ಓಪನಿಂಗಿಗೆ ಒಳಗಡೆ ಹೋಗೋದು, ಅಲ್ಲಿವರೆಗೂ ಈ ರೀತಿ ಸೀಟಲ್ಲೇ ಮಾಡಿಬಿಟ್ಟು ಇಟ್ಟಿದ್ದಾರೆ ಸ್ನೇಹಿತರೆ. ಈಗ ಇದು ಒಳಗಿನ ಮೂಲಸ್ಥಾನದ ತಾಯಿ ಸ್ನೇಹಿತರೆ, ಕೋಡಿಲಕ್ಕಮ್ಮ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ thank you, thank you so much.